ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ಸರ್ಕಾರ ಏನು ಒಳ ಮೀಸಲಾತಿಯನ್ನು ಅವೈಜ್ಞಾನಿಕವಾಗಿ ಜಾರಿಗೊಳಿಸಿದೆ, ಅಸಂವಿಧಾನಾತ್ಮಕವಾಗಿ ಜಾರಿಗೊಳಿಸಿದೆ. ಸುಪ್ರೀಂ ಕೋರ್ಟ್ನ ಮಾನದಂಡಗಳು ಪಾಲನೆ ಆಗಿಲ್ಲ. ಯಾವ ವರದಿಗಳನ್ನು ಕೂಡ ಇವರು ಅನುಷ್ಠಾನಕ್ಕೆ ತಂದಿಲ್ಲ. ಯಾವ ಆಯೋಗದ ಶಿಫಾರಸುಗಳನ್ನು ಇವರು ಅನುಷ್ಠಾನಕ್ಕೆ ತಂದಿಲ್ಲ. ಹಿಂದೆ ಬಿಜೆಪಿ ಸರ್ಕಾರ, ಬೊಮ್ಮಾಯಿಯವರ ನೇತೃತ್ವದ ಸರ್ಕಾರ ಬೋವಿ, ಬಂಜಾರ, ಕೊರಚ, ಕೊರವಮ ಈ ನಾಲ್ಕು ಜಾತಿಗಳಿಗೆ ನಾಲ್ಕೂವರೆ ಪರ್ಸೆಂಟನ್ನು ನೀಡಿತ್ತು. ಏನು ಐವತ್ತೊಂಬತ್ತು ಜಾತಿಗಳು ಇದ್ದಾವೆ, ಅಲೆಮಾರಿ ಜಾತಿಗಳು, ಅವರಿಗೆ ಪ್ರತ್ಯೇಕವಾಗಿ ಒಂದು ಪರ್ಸೆಂಟನ್ನು ನೀಡಿತ್ತು. ಈ ಎರಡೂ ಪ್ರವರ್ಗಗಳನ್ನು ಒಂದುಗೂಡಿಸಿ ಸುಮಾರು ಅರವತ್ತ್ಮೂರು ಜಾತಿಗೆ ಬಿಜೆಪಿ ಕೊಟ್ಟಷ್ಟೇ ಕೊಟ್ಟಿದ್ರೂ ಕೂಡ ಐದು ಪಾಯಿಂಟ್ ಐದು ಪರ್ಸೆಂಟ್ ಮೀಸಲಾತಿ ಬರಬೇಕಿತ್ತು. ಆದರೆ ಎರಡೂ ಪ್ರವರ್ಗಗಳನ್ನು ಸೇರಿಸಿ ಐದು ಪರ್ಸೆಂಟಿಗೆ ನಿಗದಿ ಮಾಡಿ ಅರ್ಧ ಪರ್ಸೆಂಟನ್ನು ಕಿತ್ಕೊಂಡಿದ್ದಾರೆ. ಇದರ ವಿರುದ್ಧ ಹತ್ತನೇ ತಾರೀಕು ಫ್ರೀಡಂ ಪಾರ್ಕ್ನಲ್ಲಿ ಬಹಳ ದೊಡ್ಡ ಹೋರಾಟವನ್ನು ಎಲ್ಲ ಸಮುದಾಯಗಳು ಒಟ್ಟಾಗಿ ಕೈಗೊಂಡಿದ್ವು. ಅವತ್ತು ರಾಮಲಿಂಗಾರೆಡ್ಡಿ ಅವರು ಬಂದು ನಮ್ಮ ಮನವಿಯನ್ನ ಸ್ವೀಕಾರ ಮಾಡಿದ್ರು. ಒಂದು ವಾರದ ಗಡುವನ್ನ ಈ ಸರ್ಕಾರಕ್ಕೆ ಅವತ್ತು ಕೊಟ್ಟಿದ್ವಿ. ಮಾನ್ಯ ರಾಮಲಿಂಗಾರೆಡ್ಡಿ ಅವರು ವರದಿಯನ್ನ, ನಮ್ಮ ಮನವಿಯನ್ನ ಸ್ವೀಕಾರ ಮಾಡಿದ ಮೇಲೆ ಇವತ್ತಿನವರೆಗೆ ನಮ್ಮ ಮನವಿಯನ್ನ ಸ್ವೀಕಾರ ಮಾಡಿದ್ದಕ್ಕೆ ಈ ಸರ್ಕಾರ ಏನು ಕ್ರಮಗಳನ್ನ ಕೈಗೊಂಡಿದೆ ಅಂತ ಹೇಳಿ ತಿಳಿಸಿಲ್ಲ, ಹಿಂಬರಹವನ್ನು ಕೂಡ ಕೊಟ್ಟಿಲ್ಲ. ಬದಲಾಗಿ ನನ್ನ ಮೇಲೆ, ಕೆಲವು ಹೋರಾಟಗಾರರ ಮೇಲೆ ಕ್ರಿಮಿನಲ್ ಮೊಕದ್ದಮೆಯನ್ನ ದಾಖಲಿಸುವಂತಹ ಪ್ರಯತ್ನವನ್ನ ಮಾಡಿದ್ದಾರೆ. ಇದು ಈ ಸರ್ಕಾರದ ಹತಾಶ ಭಾವನೆಯನ್ನ ಎತ್ತಿ ತೋರಿಸುತ್ತೆ. ಸಮಾಜದ ಅಸ್ತಿತ್ವಕ್ಕಾಗಿ ಹೋರಾಟ ಮಾಡುವವರ ಮೇಲೆ ಈ ಸರ್ಕಾರ ಎಫ್ I R ಮಾಡಿರುವಂಥದ್ದು, ಆ ಹೋರಾಟಕ್ಕೆ ಈ ಸರ್ಕಾರ ಬೆಚ್ಚಿ ಬಿದ್ದಿದೆ ಅನ್ನುವಂಥದ್ದನ್ನ ಸರ್ಕಾರನೇ ಹೇಳಿಕೊಂಡಂತೆ ಆಗಿದೆ.
ನಾನು ಈ ಸರ್ಕಾರಕ್ಕೆ ಮಾಧ್ಯಮದವರ ಮೂಲಕ ಗಮನಕ್ಕೆ ತರಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೇನೆ. ಒಂದು ವಾರದ ಗಡುವು ನಾವು ಕೊಟ್ಟಿರೋದನ್ನ ಈ ಸರ್ಕಾರ ಹಗುರವಾಗಿ ಪರಿಗಣಿಸಬಾರದು. ಇನ್ನು ಎರಡು ದಿನ ಸಮಯ ಇದೆ ಈ ಸರ್ಕಾರದ ಮುಂದೆ. ನಮ್ಮನ್ನ ಕರೆದು ಮಾತನಾಡಬೇಕಿತ್ತು, ಮರುಪರಿಶೀಲನೆ ಮಾಡಲಿಕ್ಕೆ ಯಾವ ಕ್ರಮವನ್ನ ತೆಗೆದುಕೊಳ್ತವೆ ಅಂತ ಹೇಳಿ ಹೇಳಬೇಕಾಗಿತ್ತು. ಅದು ಏನನ್ನೂ ಕ್ರಮ ಕೈಗೊಳ್ಳದೇ ಇರುವಂಥದ್ದು ಈ ಸಮುದಾಯಗಳನ್ನ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ನಿರ್ಲಕ್ಷ್ಯ ಮಾಡ್ತಾ ಇದೆ ಅಂತ ಹೇಳಿ ಗೊತ್ತಾಗ್ತಾ ಇದೆ. ಈ ಸಮುದಾಯಗಳನ್ನ ಈ ರೀತಿ ನಿರ್ಲಕ್ಷ್ಯ ಮಾಡಿದರೆ ಅದಕ್ಕೆ ಬೆಲೆ ತೆರಬೇಕಾಗತ್ತೆ, ತಕ್ಕ ಬೆಲೆಯನ್ನ ತೆರಬೇಕಾಗತ್ತೆ ಅನ್ನೋ ಎಚ್ಚರಿಕೆಯನ್ನ ಈಗಲೂ ಕೊಡ್ತಾ ಇದ್ದಾವೆ. ಸೊ ಬುಧವಾರ ಸಂಜೆ ಐದು ಗಂಟೆಗೆ ನಾವು ಕೊಟ್ಟ ಗಡುವು ಮುಕ್ತಾಯ ಆಗತ್ತೆ. ಸರ್ಕಾರ ಈ ಶೋಷಿತ ಸಮುದಾಯಗಳ ನೋವನ್ನ ಈ ರೀತಿ ನಿರ್ಲಕ್ಷ್ಯ ಮಾಡಿದರೆ ಪರಿಣಾಮವನ್ನ ಎದುರಿಸಬೇಕಾಗತ್ತೆ ಅನ್ನುವಂಥದ್ದನ್ನ ಹೇಳ್ತಾ ರಾಮಲಿಂಗಾರೆಡ್ಡಿ ಅವರಿಗೆ ನಮ್ಮ ಮನವಿಗೆ ಯಾವ ಕ್ರಮವನ್ನ ತೆಗೆದುಕೊಂಡಿದ್ದೀರಿ ಇಲ್ಲಿವರೆಗೆ, ಹಿಂಬರಹವನ್ನ ಇಲ್ಲಿಯವರೆಗೆ ಯಾಕೆ ಕೊಟ್ಟಿಲ್ಲ? ಸರ್ಕಾರ ನಾವು ಕೈಗೊಂಡಿರುವಂತಹ ಸುಮಾರು ಮೂವತ್ತೈದು ನಲವತ್ತು ಸಾವಿರ ಈ ಸಮುದಾಯದ ಜನರು ಒಟ್ಟಿಗೆ ಸೇರಿ ಹೋರಾಟವನ್ನು ಕೈಗೊಂಡಿದ್ದಕ್ಕೆ ಸರ್ಕಾರ ತನ್ನ ನಿಲುವನ್ನ ಯಾವ ರೀತಿ ಸ್ಪಷ್ಟಪಡಿಸತ್ತೆ ಇದನ್ನು ಹೇಳಬೇಕು ಅಂತ ಹೇಳ್ತಾ, ಕೊಟ್ಟಿರುವ ಗಡುವು ಬುಧವಾರ ಸಂಜೆ ಐದು ಗಂಟೆಗೆ ಈ ಸಮುದಾಯದ ಪರವಾಗಿ ಮುಂದಿನ ಹೋರಾಟ ಯಾವ ರೀತಿ ಇರುತ್ತೆ, ಮೊನ್ನೆ ಕೈಗೊಂಡ ಹೋರಾಟಕ್ಕಿಂತಲೂ ತೀವ್ರವಾದಂತಹ ಹೋರಾಟ ಕೈಗೊಳ್ಳಬೇಕಾಗತ್ತೆ ಅನ್ನುವಂತಹ ಎಚ್ಚರಿಕೆಯನ್ನು ಕೊಡ್ತಾ ಬುಧವಾರ ಐದು ಗಂಟೆಯವರೆಗೆ ಈ ಸರ್ಕಾರದ ನಿರ್ಧಾರಕ್ಕೆ ನಿರೀಕ್ಷೆ ಮಾಡ್ತವೆ. ಐದು ಗಂಟೆಗೆ ಮುಂದಿನ ಹೋರಾಟವನ್ನ ನಾವು ಯಾವ ಸ್ವರೂಪದಲ್ಲಿ ಕೈಗೊಳ್ಳಬೇಕು ಅಂತ ಹೇಳಿ ತೀರ್ಮಾನ ಮಾಡ್ತವೆ ಅನ್ನುವಂತಹ ಎಚ್ಚರಿಕೆಯನ್ನ ಈ ಸರ್ಕಾರಕ್ಕೆ ಕೊಡ್ತಾ ಇದ್ದಾವೆ. ಧನ್ಯವಾದ.